ದೇಶದಲ್ಲಿ ಯುವ ಜನತೆಗೆ ಹಿಂದಿಗಿಂತಲೂ ಹೆಚ್ಚಿನ ನಿರುದ್ಯೋಗಿ ಸಮಸ್ಯೆಯನ್ನ ಎದುರಿಸುತ್ತಾ ಇದ್ದಾರೆ. ಇದಕ್ಕೆ ಕಾರಣ ಕಾಂಗ್ರೆಸ್ ಸರ್ಕಾರವು ಆರಂಭಿಸಿದ ಖಾಸಗೀಕರಣಗೊಳಿಸಿದ ಬಿಜೆಪಿಯಾಗಿದೆ. ಸಾರ್ವಜನಿಕ ಉದ್ಯಮಗಳು ಬಂದ್ ಆಗಿರುವ ಪರಿಣಾಮದಿಂದ ಇಂದು ಬಹುಜನ ಸಮಾಜದ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪ ಅವರು ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷವನ್ನು ಕಟುವಾಗಿ ಟೀಕಿಸಿ ದೇಶದ ಶಿಕ್ಷಣ ವ್ಯವಸ್ಥೆಗಳು ಬಹುಪಾಲ ಶ್ರೀಮಂತರ ಹಿಡಿತದಲ್ಲಿ ಇವೆ. ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಮತ್ತು ವಿಶ್ವವಿದ್ಯಾಲಯಗಳ ಸಹ ಖಾಸಗಿ ಸಂಸ್ಥೆಗಳ ವ್ಯಾಪಾರಿ ಕೇಂದ್ರಗಳಾಗುತ್ತಿವೆ. ಸರ್ಕಾರದ ಅನುದಾನಗಳು ಇಲ್ಲದೆ ವಿದ್ಯಾರ್ಥಿ ನಿಲಯಗಳು ಸೊರಗಿ ಎಸ್ಸಿ ಎಸ್ಟಿಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಕಡಿಮೆಯಾಗುತ್ತಿಲ್ಲ. ಸಣ್ಣ ಪುಟ್ಟ ರೈತರು ತಮ್ಮ ಬೆಳೆಗಳನ್ನು ಕನಿಷ್ಠ ಬೆಲೆ ಕೋರಿ ಬೀದಿಗೆ ಹೋರಾಟ ಮಾಡುತ್ತಿದ್ದಾರೆ. ಕಾರ್ಮಿಕರು ಬೋರ್ಡ್ ರಹಿತ ಕೂಲಿಗಾಗಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಗಗನಕ್ಕೆ ಏರುತ್ತಿರುವ ಕಾರಣ ಮೇಲ್ಜಾತಿಯವರು ಒಳಗೊಂಡಂತೆ ಎಲ್ಲ ಬಡವರು ಎರಡು ವೇಳೆ ಊಟಕ್ಕೆ ಪರದಾಡುತ್ತಿದ್ದಾರೆ. ಆ ಪೌಷ್ಟಿಕತೆಯಿಂದ ನರಳುವ ಮತ್ತು ಸಾಯುವ ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಹಾಗಾದರೆ ಎಲ್ಲಿಯ ತನಕ ಈ ಸರ್ಕಾರಗಳು ಮಾಡಿದ್ದಾದ್ರೂ ಏನು? ಮೇಲ್ಜಾತಿಯ ಒಡೆತನದ ಕಂಪನಿಗಳಿಂದ ರಾಷ್ಟ್ರೀಯ ಪಕ್ಷಗಳಿಗೆ ದೇಣಿಗೆ ಪಡೆಯುತ್ತಿರುವುದು ಈಗ ಆ ದೇಣಿಗೆಗಳು ಭ್ರಷ್ಟಾಚಾರದ ಮೂಲವಾಗಿ ನಿಂತಿದೆ. ದೇಶದಲ್ಲಿ ಬೆಲೆ ಏರಿಕೆ ಒಂದು ಬಹುದೊಡ್ಡ ಸಮಸ್ಯೆಯಾಗಿ ಸವಾಲಾಗಿ ನಿಂತಿದೆ. ಜನ ಒಂದು ಕಡೆ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗುತ್ತಿದ್ರೆ ಆ ಕಡೆ 18% GST ತೆರಿಗೆ ವಸೂಲಿ ಮಾಡುತ್ತಾ ಇದೆ. ಈ ಎಲ್ಲ ಕಾರಣದಿಂದಾಗಿ ಜನರು ಹರಡುತ್ತಿರುವ ಬಿಜೆಪಿ ಮತ್ತು ವಿರೋಧ ಪಕ್ಷ ಕಾಂಗ್ರೆಸ್ಗೆ ಬೇಸತ್ತು ಹೋಗಿದ್ದಾರೆ. ಇದೇ ವೇಳೆ ಬಿಎಸ್ಪಿ ರಾಜ್ಯಾಧ್ಯಕ್ಷರು ಪ್ರಜ್ವಲ್ ರೇವಣ್ಣ ಲೈಂಗಿಕ ಪ್ರಕರಣದ ಕುರಿತು ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ತರಾಟೆಗೆ ತೆಗೆದುಕೊಂಡರು. ಇದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಮೌನ ಯಾಕೆ? ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯಗಳಿಗೆ ಸಮಪಾಲು ಸಮಬಾಳು ಸಿಗಬೇಕು ಎನ್ನುವುದು ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಒಂದು ನಿಯಮವಾಗಿದೆ. ಸಂವಿಧಾನಾತ್ಮಕವಾಗಿ ಬೇರೆ ರಾಜ್ಯಗಳು ಸಮಸ್ಯೆಗಳು ಬಂದರೆ ಅದಕ್ಕೆ ಪರಿಹಾರ ನೀಡುವ ಜವಾಬ್ದಾರಿ ಕೇಂದ್ರ ಸರ್ಕಾರದಾಗಿರುತ್ತದೆ. ಆದರೆ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯದ ಬರ ಪರಿಹಾರ ನೀಡಲು ತಾರತಮ್ಯ ಮಾಡುತ್ತಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ದೇಶದ ಸರ್ವೋಚ್ಚ ನ್ಯಾಯಾಲಯ ಕೇಂದ್ರ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡ ನಂತರ ಬರ ಪರಿಹಾರ ಬಿಡುಗಡೆ ಮಾಡಿರುವುದು ಒಂದು ವಿಪರ್ಯಾಸವೇ ಸರಿ ಎಂದು ಈ ಸಂದರ್ಭದಲ್ಲಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಇದೇ ವೇಳೆ ಕರ್ನಾಟಕದ ಹಿರಿಯ ರಾಜಕಾರಣಿ ವಿ ಶ್ರೀನಿವಾಸ್ ಪ್ರಸಾದ್ ಅವರ ನಿಧನಕ್ಕೆ ಬಿಎಸ್ಪಿ ಪಕ್ಷ ತುಂಬಾ ಸಂತಾಪವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು.
ನಂಬಬೇಕು ಜನ.
ಯಾಕೆ ನಂಬಬೇಕು ಅಂತ ಹೇಳಿದ್ರೆ, ಕಾಂಗ್ರೆಸ್ನ ಯಾಕೆ ನಂಬಬೇಕು, ಬಿಜೆಪಿನ ಯಾಕೆ ನಂಬಬೇಕು ತಾವು ಹೇಳಿ.
ಕಾಂಗ್ರೆಸ್ಸು 55 ವರ್ಷ ಈ ರಾಜ್ಯ ರಾಷ್ಟ್ರವನ್ನು ಆಳಿದೆ. ಏನೊಂದು SC STಗೆ ಇವತ್ತೊಂದು ಬದಲಾವಣೆ ತಂದಿದೆ, OBC ಬದಲಾವಣೆ ತಂದಿದೆ, ಮೈನಾರಿಟಿ ಬದಲಾವಣೆ ತಂದಿಲ್ಲ. ಅವ್ರು ಹೇಳ್ತಾರೆ ನಾವು ಹುಟ್ಟಿರೋದೇ ನಿಮ್ಮನ್ನು ಉದ್ಧಾರ ಮಾಡೋಕ್ಕೆ ಅಂತಾರೆ ಕಾಂಗ್ರೆಸ್ಸರು. ಇವತ್ತು ಒಂದು ಗಂಟೆಗೆ 10 ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ತದೆ, SC ST ಮೇಲೆ 10 ಮನೆಗಳು ಬೆಂಕಿ ಬೀಳ್ತಾ ಇದೆ, 25 ಮನೆಗಳು ಸುಟ್ಟಾಗ್ತಾ ಇದ್ದಾರೆ. ಕಾಂಗ್ರೆಸ್ ಡ್ಯೂಟಿ ಏನಂಗಾದ್ರೆ ಮಾತಾಡ್ತಾ ಇಲ್ಲ ಸರ್. ಅಲ್ಲ, ದೇಶದಲ್ಲಿ ನಮಗೆ ಕನಿಷ್ಠ ಒಂದು 40 ಸೀಟು ಆಜು ಬಾಜು ಬರಂಗಿದೆ ಉತ್ತರ ಭಾರತದಲ್ಲಿ. ಕರ್ನಾಟಕದಲ್ಲಿ ಕೂಡ ಒಂದೆರಡು ಗೆದಿಬೋದು ಅಂತ ಹೇಳಿ ನಿರೀಕ್ಷೆ ಇಟ್ಟಿದ್ದೀವಿ ಸರ್.
ಬೆಳಗಾವಿಯಲ್ಲಿ ಹೇಗಿದೆ ಸರ್ ರೆಸ್ಪಾನ್ಸ್?
ಬೆಳಗಾವಲ್ಲಿ ಎಲ್ಲ ಕಡೆ ಚೆನ್ನಾಗಿದೆ, ಒಂದು ಸೈಜಬಲ್ ಓಟು ಬರ್ಬೋದು ಅಂತ.
ಸರ್, UP base ಇದೆ ಸರ್. ಬಹುಜನ್ ಸಮಾಜ ಪಾರ್ಟಿ ಬೇಸ್ ಇದೆ UPದಲ್ಲಿ.
ಓ ಸರ್, ಡೆಫಿನೆಟ್ ಒಳ್ಳೆ ಬೇಸ್ ಇದೆ. ಈಗ ಒಂದೂವರೆ ವರ್ಷದಿಂದ ಎಲೆಕ್ಷನ್ ಆಯಿತು, 30ರಲ್ಲಿ ನಮ್ಮದು 17 ಮಹಾನಗರ ಪಾಲಿಕೆ ಗೆದ್ದಿದೆ. ಇವಾಗ 15 MP ಇದೆ ಅಲ್ಲಿ. ಮತ್ತು ಮೀಡಿಯಾದವ್ರು ತೋರಿಸಲ್ಲ, ಅದು ಯಾಕಂತ ಗೊತ್ತಿಲ್ಲ. ನಾವೇನು ಜಾತಿ ಕಾರಣಕ್ಕೋ ಅಥವಾ ದುಡ್ಡಿಲ್ಲ ಅನ್ನೋ ಕಾರಣಕ್ಕೋ 15 MP ಇದೆ ಅಲ್ರಿ. ದೇವೇಗೌಡರು ಇರೋದೇ ಒಂದು MP ಅಷ್ಟು ಪ್ರಚಾರ ಕೊಡ್ತಾರೆ, ಕಾಂಗ್ರೆಸ್ ಇರೋದೇ ಒಂದು MP ಅಷ್ಟು ಪ್ರಚಾರ ಕೊಡ್ತಾರೆ. ಅರ್ಥ ಆಯ್ತಲ್ಲ ಸರ್? ಬಹುಜನ್ ಸಮಾಜ ಪಾರ್ಟಿ ಬಡವರು ಕಟ್ಕೊಂಡು ನಾವು ಸಣ್ಣ ಸಣ್ಣ ಜಾತಿಗಳನ್ನೆಲ್ಲ ಒಂದು ಮಾಡಿ ಮೇಲ್ಜಾತಿ ಬಡವರು ತಗೊಂಡು 15 MP ಇದ್ರು ಕೂಡ ಒಂದು MP ನಾವು ಮಾಡ್ತಾ ಇಲ್ವಲ್ಲ, ಇದಕ್ಕೇನು ಹೇಳ್ತೀರಾ?
ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.